ಎಲ್ಲರಿಗೂ ನಮಸ್ಕಾರ, Power Man YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತೊಂದು ದಿವಸ ನಾವು ನಮ್ಮ ರೂಮ್ ಹತ್ರ ಎಲ್ಲ ಕ್ಲೀನ್ ಮಾಡಿ ಕೆಲವೊಂದು ಅಡಿಕೆ ಗಿಡಗಳನ್ನ ಮತ್ತೆ ಹಚ್ಬೇಕಂತ ವಿಚಾರ ಮಾಡಿದ್ದೀವಿ. ಸೊ ಅದು ಯಾವ ಥರ ಆಗ್ತದ ಇವಾಗ ನಿಮ್ಗೆ ಈ ವಿಡಿಯೋ ಕಾಣಿಸ್ತೇವೆ.
ಇದೇ ಇದೇ ತರ ಫುಲ್ ಕ್ಲೀನ್ ಮಾಡೋರದೇವಿ ಈ ಕಡೆನು.
ಅಂದ್ರೆ ಇವನ ನಾಲ್ಕು ವರ್ಷ ಈಗ ಮತ್ತೆ ಯಾರು ಭಾಳ ತ್ರಾಸ ತಗೊಂಡ್ರ ಅವ ನೋಡಪ್ಪ.
ಹೇಳ ಹೇಳ ಇವನು ಹನುಮಂತನ ಬಗ್ಗೆ ಒಂದು ನಾಲ್ಕು ಹಿತವಚನಗಳು ಹೇಳ್ತಾ ಇದಾರೆ ಕೃಷ್ಣ ಅವರ.
ಹಾ ನೋಡ್ರಿ, ಅವ್ ಕ್ಲೀನ್ ಹೆಂಗ್ ಮಾಡ್ತಾರ ನೋಡ್ರಿ. ನಾಲ್ಕು ವರ್ಷ ಆಯ್ತು ಪಾಪ ಕೆಲಸ ಮಾಡಿದ್ದಿಲ್ಲ. ಈಗ ಅವ
ಹನುಮಂತ್ ನಾಲ್ ಮತ್ತ ಅವ
ತ್ರಾಸ ತಗೊಂಡ್ ಮಾಡತ್ತಾನ ಈಗ ಬಾ
ನೋಡ್ರಿ, ಆ ಫಾರೆಸ್ಟ್ ಗಾರ್ಡ್ ಆಗ ಹೋದಾನ ಮುಂದಿನ ದಿನಗಳದಾಗ. ಈಗ ನಮ್ಮ ಲಾಗ್ ಒಳಗೆ ಎಷ್ಟು ಬರ್ತಾನಲ್ಲ ಬರ್ತಾನವ,
ಮಾತ್ ಸಿಗುದಿಲ್ಲ ಅವ.
ನೀವು ಫಾರೆಸ್ಟ್ ಯಾರ್ದಾರ ಯೂಟ್ಯೂಬ್ ಚಾನಲ್ ಇದ್ರೆ ಅದ್ರಾಗ ನೋಡೋದು ಅವ್ನಿಗೆ.
ಮಸ್ತ್ ಸಿಗೋದಿಲ್ಲ ಅವ. ಅದ್ರಾಗ ನೋಡೋದು.
ನಾಲ್ಕು ವರ್ಷ ಆದ್ಮೇಲೆ ಬಗ್ಗೆ ಈಗ
ಏನಪ್ಪ ಬರೀ ರೂಮ್ದಾಗ ಬಂದಿದ್ದ
ಬೆಳಿಗ್ಗೆನ ಫಸ್ಟ್ ಕ್ಲಾಸ್ ಕ್ಲೀನ್ ಮಾಡಿದ್ದೇವೆ. ಈಗ ಒಂದು ಸ್ವಲ್ಪ ಕಾಂಕ್ರೀಟ್ ಹಾಕಿದಾರೆ, ಅದನ್ನ ತೊಗೊಂಡು ಇಲ್ಲಿ ಒಂದು ಸ್ವಲ್ಪ ನೀರು ಹೋಗದೆ ಇರುತ್ತೆ, ಹೋಗೋ ಥರ ಒಂದು ಸ್ವಲ್ಪ ಕಾಂಕ್ರೀಟ್ ಹಾಕಿ ಪ್ಯಾಕ್ ಮಾಡ್ತೇವೆ. ನಮ್ಮ ನಮ್ಮ ರೂಮ್ ಮುಂದಿನ ಕೆಲಸಗಳ ನಾವು ಮಾಡತ್ತೇವೆ. ಇವ ಮಂಜು ಮೇಸ್ತ್ರಿ, ನೀವು ನೋಡ್ತಿಲ್ಲ ರೀಲ್ಸ್ ಒಳಗೆ ಅವ. ಇವು ನಮ್ಮ ರಂಗು ಮೇಸ್ತ್ರಿ ಇವ. ಇಲ್ಲಿದೆಲ್ಲ ಕಾಂಕ್ರೀಟ್ ಇವನ ಹಾಕಿದಾನ. ಆಮೇಲೆ ಹಾಂ ಹನುಮಂತ್ ಲೇಬರ, ಇವು ಕೃಷ್ಣ
ನಾನು ಲೇಬರ್. ಹಾ, ಮುನ್ನೂರು ರೂಪಾಯಿ ಪಗಾರ
ಮಾಲರ ಮಾಲರ
ಲೇಬರ ಮಾಲವ್ರವ. ಅವ ಡ್ಯಾನಿ ಯಾರವ, ಅವ ಮಾಲ್ ತುಡುಗ್ ಮಾಡವ ಅವ.
ಬಿಡವ.
ಇವ ಅವನ ಹೆಲ್ಪರ ಯಾಸಿನ.
ತುಡುಗಿಗೂ ತುಡುಗು ವರ್ಷ.
ಓಕೆ, ತುಂಬ ನಮ್ಮ ರೂಮ್ಮೇಟ್ಸ್ ಎಲ್ಲ ಹೋರಾಟದ ಫಲ ಇಟ್ಟು ಚಂದ ಇದನ್ನಾತ. ನಾವು ಮಿಸ್ತ್ರಿಗಳು, ನಾವು ಗೌಂಡಿಗಳು ಎಲ್ಲ ಕಡೆ ಇಲ್ಲಿ ಸೊ ಮಾಡಕ್ಕೆ ನಿಂತಂದ್ರೆ ನಾವು ಎಲ್ಲ ಕೆಲಸಗಳು ಮಾಡ್ತೇವೆ ಅನ್ನೋದಕ್ಕೆ ಇದು ಬೆಸ್ಟ್ ಪ್ರೂಫ. ಹನುಮಂತ ಕ್ರಿ
ಹೊಲಸಾಗಿನ ತೋರ್ಸನ ಹೊಲಸ ಹನುಮಂತ.
Hanumantha, Krishna, Ranganatha, Danny, Manju and myself Pramod.
ಈಗ ಮತ್ತೆ ಸ್ವಲ್ಪ ಹಿಂದ್ಗಡೆ ಖಾಲಿ ಜಾಗ ಆಯ್ತು ನಮ್ದು ಒಂದಿಷ್ಟು ಜಾಗ, ಮತ್ತೆ ನಡ್ಬೇಕಂತೇಳಿ ಗುಂಡಿ ಹೊಡ್ಯಾತ. ಈಗ ಪ್ರಮೋದನ ಗುಂಡಿ ಹೊಡ್ಯಾತನ. ಎಷ್ಟೋ ಮಟ್ಟ ನಾ ಹೊಡೆದ್ನಿ, ನನಗೆ ಬೇಜಾರಾಗಿದ್ದಕ್ಕೆ ಸುಸ್ತಾಗಿದ್ದಕ್ಕೆ ಈಗ ಪ್ರಮೋದನ ಹೊಡ್ಯಾತನ.
ನೋಡ್ರಿ, ಮನುಷ್ಯ ನಿಸರ್ಗಕ್ಕೆ ಎಷ್ಟು ಕೆಟ್ಟ ಮಾಡ್ತಾನ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಾನಿಕಾರಕ ಅದೇವು ನಾವು ಎಷ್ಟು ಮನುಷ್ಯರಂದ್ರೆ. ಈ ಇದು ಒಂದು ಸಣ್ಣ ಗುಂಡಿ ಒಳಗೆ ಇಷ್ಟೆಲ್ಲ ಪ್ಲಾಸ್ಟಿಕನ್ನು ನಾವು ತುಂಬಿಸ್ಬಿಟ್ಟೇವೆ. ಸೊ ಇಲ್ಲಿರುವಂಥ ಭೂಮಿಯನ್ನು ನಾವು ಭಾಳ ಕಲುಷಿತ ಮಾಡಿ ಹೋಗಿದ್ದೇವೆ ಅಂತ. ಇದನ್ನ ನಾವು ಸರಿ ಮಾಡ್ಬೇಕಂದ್ರೆ ಅದನ್ನ ಕ್ಲೀನ್ ಮಾಡಿ ಮತ್ತು ಏನಾದರೂ ಪರಿಸರಕ್ಕೆ ಒಳ್ಳೇದಾಗುವಂಥ ನಾವು ಏನಾದರೂ ಮಾಡಬೇಕು. ಸೊ ಅದಕ್ಕೆ ಅಡಿಗೆ ಅಡಿಕೆ ಗಿಡ ಹಚ್ಚೋದು ಸಹ ಒಂದು ಪಾರ್ಟ್ ಅದ. ಸೊ ಅದನ್ನ ನಾವು ಏನೋ ಮಾಡತ್ತೀವಿ, ನೋಡೋ ಅದು ಯಾವ ಥರ ಸಕ್ಸಸ್ ಆಗ್ತದೆ ಅಂತ. ಸೊ ಇದನ್ನೇನು ಮಾಡಿದೇವಲ್ಲ ಅದನ್ನ ಮತ್ತೆ ನಾವು ಮುಂದೆ ಈ ಥರ ಮಾಡೋದಿಲ್ಲ ಅಂತ ಇನ್ನು ನಮ್ಮಂದೊಳಗೆ ನಾವು ಒಂದು ಪರಿವರ್ತನೆ ಆಗ್ಬೇಕಂತ ವಿಚಾರ ಮಾಡಿದ್ದೇವೆ.
ಪರಿವರ್ತನೆ
ನೋಡೋ ಆ ಥರ ನಾವು ಇನ್ನು ಮುಂದೆ ನಡ್ಕೋತೇವೆ.
ಈಗ ಆಲ್ರೆಡಿ ಆಗಿದ್ದು ಗುಂಡಿ ಒಂಬತ್ತು ಗುಂಡಿ ಇವೆ.
ಅಡಿಕೆ ಸಸಿ ನಾವು ಕೆಲ್ಸಕ್ಕೆ ಹೋದಲ್ಲಿ ಜನ ಬೆಳೆದಿರ್ತಾರೆ. ಜನರಿಗೆ ಹೇಳಿ ಸುಮಾರು ಕೆಲವೊಂದಷ್ಟು ಕಡೆ ದುಡ್ಡು ಕೊಟ್ಟು, ಕೆಲವೊಂದಷ್ಟು ಕಡೆ ಜನನೇ ಹಸ್ ನೀವು ಹಚ್ತೀರಂದ್ರೆ ನಾವೇ ಕೊಡ್ತೇವೆ ತೊಗೊಂಡು ಹೋಗ್ರಿ ಅಂತೇಳಿ ಅವರೇ ಸ್ವಯಂ ಪ್ರೇರಿತವಾಗಿ ಕೊಡ್ತಾರೆ ಅವ್ರು. ಈಗ ನೋಡ್ರಿ ಹನ್ನೆರಡು ಸಸಿ ಇದಾವೆ ಈಗ ಆಲ್ರೆಡಿ. ಈಗ ಹತ್ತನೇ ಗುಂಡಿ. ನಾವು ಲಾಸ್ಟ್ ಟೈಮ್ ಐದು ಗುಂಡಿ ಹೊಡೆದಿದ್ದು, ನಾಲ್ಕು ಗಿಡ ನೆಟ್ಟಿದ್ದು. ಆ ನಾಲ್ಕು ಗಿಡ ಹಿಂಗದ ನೋಡ್ರಿ. ಈಗ ಇನ್ನು ಮುಂದೊಂದು ಗುಂಡಿ ಐತಿ, ಮತ್ತೊಂದು ಗುಂಡಿ ಹೊಡೆದ್ರೆ ಹನ್ನೆರಡು ಆಗ್ತಾವೆ. ಹನ್ನೆರಡು ಸಸಿ ಇವತ್ತು ನೆಟ್ ಬಿಡೋದು. ಇವತ್ತು ಯುಗಾದಿ ಸ್ಪೆಷಲ್ ಡೇ ಇವತ್ತು. ಆ್ಯಕ್ಚುಲಿ ಹೊಸ ವರ್ಷಕ್ಕೆ ಹೊಸ ಥರ ನಾವು ಒಂದು ಏನೋ ಕೈ ಹಾಕ್ಯಾವು. ಸೊ ಕಂಪ್ಲೀಟ್ ಮಾಡ್ತೇವೆ ಹಿಂಗೆ ಇದನ್ನ.
ಕಡೆ ಹೋಗು.
ಯುಗಾದಿ ಸ್ಪೆಷಲ್ ಅನ್ಕೊಂತ ಗಿಡ ಹಚ್ಚತ್ತಾರ ಪ್ರಮೋದ್ ಮೇಸ್ತ್ರಿ ಮತ್ತು ಮಂಜು ಮೇಸ್ತ್ರಿ ಇಬ್ರು ಕೂಡಿ ಪೈಪ್ ಹೊಡೆದಾರ ಇಲ್ಲಿ. ಮೇನ್ ಸಪ್ಲೈ ಮನೆಗೆ ಬಂದದ್ದು. ಯುಗಾದಿ ಹಬ್ಬ ಇಲ್ಲೇ ಮಾಡತ್ತಾರ ಇವತ್ತು.
ಏನೋ ಒಂದು ಸ್ವಲ್ಪ ಮಿಸ್ ಆಗಿ ಪೈಪ್ ಹೊಡೆದ್ಬಿಟ್ವಿ, ಇವಾಗ ಅದನ್ನ ರಿಪೇರಿ ಮಾಡ್ತೇವೆ. ಏನಿಲ್ಲ, ನಮ್ಮ ಕೆ ಯುದಾಗ ಎಲ್ಲ ಥರದ ಮನುಷ್ಯರು ಅದಾರ, ಪ್ಲಂಬರ್ ಅದಾರು, ಎಲೆಕ್ಟ್ರಿಷಿಯನ್ ಅದಾರು, ಮತ್ತು ತೋಟನೂ ಮಾಡ್ತಾರೋ. ಸೊ ಏನಾದ್ರೂ ನಾವು ಮ್ಯಾನೇಜ್ ಮಾಡುವಂಥ ಸ್ವಲ್ಪ ಒಂದು ಸ್ಕಿಲ್ ಐತೆ ನಮ್ಮ ಕಡೆ. ಸೊ ನಾವು ಅದನ್ನು ರಿಪೇರಿ ಮಾಡಿ ಅದನ್ನು ಸರಿ ಮಾಡ್ತೇವೆ ಈಗ ಪೈಪ ಅಂತ ತೋರಿಸಿ.
ಪ್ರಮೋದನ ಪೈಪ್ ಕೊರಿಯಾತಾನ.
ನೀವು ಮಾತಾಡೋದಲ್ಲ.
ಸೊ ಇವಾಗ ನಾವು ಏನು ಮಾಡ್ತೇವೆ ಅಂದ್ರೆ, ಹೆಂಗ ಪೈಪ್ ಕಟ್ಟಾಗದ ಇಲ್ಲಿ ಆ ಸೈಡ್ ಎಂಡ್ ಕ್ಯಾಪ್ ಹೊಡಿತೇವೆ, ಈ ಕಡೆಯಿಂದ ಡ್ರಿಪ್ ಲೈನ್ ಮಾಡ್ಬೇಕಂತ ವಿಚಾರ ಮಾಡಿದ್ದೇವೆ. ಸೊ ಇಲ್ಲೇ ಒಂದು ಟೀ ಹಾಕ್ತೀವಿ, ಪೈಪ್ ಲೈನ್ ಸಲುವಾಗಿ ಪೈಪ್ ಮೇಲ್ಗಡೆ ಎಬ್ಸ್ತೇವೆ. ಸೊ ಈಗ ಹೆಂಗಾದ್ರೂ ಈಗ ಪೈಪ್ ಮಿಸ್ ಆಗಿ ಹೊಡೆದೇವಲ್ಲ, ಅದನ್ನು ನಾವೇ ಯೂಸ್ ಮಾಡ್ಕೋತೀವಿ. ನಮ್ಮ ತೋಟಕ್ಕೂ ನೀರು ಆಗ್ತದ.
ಈಗ ಅದಕ್ಕೆ ಸಪ್ಲೈ ಆಗಲ್ಲ, ಅದು ಸಪ್ಲೈ ಆಗಲ್ಲ.
ಹೇಳ ಎಂಡ್ ಕ್ಯಾಪ್ ಹೊಡ್ಯಾತಾರ. ಹಾಂ, ಇಲ್ಲ ಈಗ ಕ್ಲೋಸ್ ಆತ
ಮಂಜು ಮೇಸ್ತ್ರಿ ಎಂಟು ಕ್ಯಾಪ್ ಹೊಡೆದ, ನೀರು ಬರೋದನ್ನ ಬಂದ್ ಮಾಡಿಬಿಟ್ಟ. ಯಾಕಂದ್ರೆ ರೂಮಿಗೆ ಅಲ್ಟರ್ನೇಟ್ ನೀರಿನ ವ್ಯವಸ್ಥೆ ಆ ಕಡೆಯಿಂದ ಬಂದದ ಈಗ. ಹಾಗಾಗಿ ಇದನ್ನು ಬಂದ್ ಮಾಡಿದ ಹಳೇದ
ಸೊ ಇರ್ಬೇಕು.
ಟ್ರಿಪ್ ಅಲ್ಲಿ ಈ ಕಡೆದು ಯೂಸ್ ಮಾಡ್ಕೋತಾರೆ ಈಗ.
ಮಂಜು, ಅದಕ್ಕೆ ಮೇಲ್ಗಡೆ ಯಾಕ ಮೇನ್ ಕೆಲಸ ಮಾಡುವಾಗ ಹಾಕಿ ಒತ್ತಬೇಕಾದ್ರ
ಹ್ಞೂ ಅಲೈನ್ಮೆಂಟ್ ಸ್ಟೇಟ್ ಐತೆ ನೋಡಿ ಮಂಜುನ್. ಕರೆಕ್ಟ್ ನಿಲ್ಲಿಸುವ ಕರೆಕ್ಟ್ ಯಾಸಿ ಮಾಡಲಿಲ್ಲ ಏನಿಲ್ಲ ಸೀದಾ.
ತಿಮ್ಮಣ್ಣನ ಫಸ್ಟ್ ಗಿಡನ ಹಚ್ಚತ್ತಾರ ಇವತ್ತಿಂದ, ಅವರ ಅಮೃತ ಹಸ್ತದಿಂದ ಈ ಗಿಡ.
ಕರೆಕ್ಟ್ ಹೆಸರಿಟ್ಟು ನೋಡು,
ಏನು ಕೆಲ್ಸಕ್ಕೆ ನಮ್ಮ ಪುರ್ವಂತಿ ನಾಯಕವರ ಕೈ ಜೋಡಿಸಿದಾರ.
ಅಮೃತ ಅಂತ ಇಟ್ಬಿಡು. ಏ ಏ ಪುರಂತ ನಾಯಕ.
Okay okay
first ಸುತ್ತಲ ಹಾಕ.
S
level level ನೋಡ್ಬೇಕಾಯ್ತಾ?
ಇಲ್ಲಿ ಏನು ಹೆಸರು?
ಹಾಂ
ಭಾರತಾಂಬೆ ಕಲ್ಪವೃಕ್ಷ.
ಓಕೆ, ಪುರ್ವಂತವ್ರ ಹೆಸರು, ಗಿಡದ ಹೆಸರು ಇದು.
ಬಾರು ಹುಲಿ,
ಓಕೆ, thank you.
ಸಾಕನ ಸಾಕ.
ನಮ್ಮ ಪ್ರವೀಣ್ ಅವ್ರು ಹಚ್ಚತ್ತಾರ. ಸೊ ನಮ್ಮ ಎಲ್ಲ ಕೆಲಸಕ್ಕೆ ಪ್ರವೀಣ ಮೊದಲ ಫುಲ್ ಹೆಲ್ಪ್ ಮಾಡ್ತಿದ್ದ. ಈಗ ಅವನ ಬ್ಯುಸಿ ಇರೋ ಕಾರಣ ಅವನ ಅನುಪಸ್ಥಿತಿ ಒಳಗೆ ನಾವು ತೆಗ ತೆಗ್ದೀವಿ, ಇಲ್ಲ ಅವ್ನು ಫಿಕ್ಸ್ ಅವನು ಇರತ್ತಿದ್ದ.
ಹಾಂ ನೀ ಗಿಡ ಹೊಡ್ಕೊಂಡು ಆತ ಹಿಡ್ಕೊ.
ಇವಂಗ ನಾವು ಸಿಂಹ ಅಂತಂದು ಹೆಸರು ಕರಿತೇವೆ ಯಾವತ್ತೂ.
ನಿಕ್ ನಿಕ್ ನೇಮ್ ಸಿಂಹ.
ನಿಕ್ ನೇಮ್ ಸಿಂಹ ಅಂತ ಐತೆ.
ಅದಕ್ಕೆ ಆಕ್ಚುಲಿ ಹೆಸರು ಸಿಂಹಿಣಿ.
ಸೊ ಅದರ ಹೆಸರು ಸಿಂಹಿನಿ ಅಂತ ಇಟ್ಟಾರೆ ಈಗ ಎಲ್ಲರೂ ಕೂಡಿ. Okay, thank you. Chandra ಅವ್ರು ಮತ್ತೊಂದು ಗಿಡ ಹಚ್ಚತ್ತಾರ.
ಹೆಸರು ಕಮ್ಲಿ ಟು
ಸೊ Kamli to Kamli one Kamli to. So ಅವಂಗೂ ಇದೇ ಥರ ಹೆಸರಿಡುವಂಥ ಯೋಗ ಬರಲಿ ಅಂತ ನಾವು ಈ ನಮ್ಮ ಯೂಟ್ಯೂಬ ಮುಖಾಂತರ ಆಶಿಸ್ತಾ ಇದ್ದೇವೆ.
ಆಶಿಸ್ತಾ ಇದೀವಿ.
ಸಬ್ಸ್ಕ್ರೈಬರ್ ಕಡೆಯಿಂದ ನಮ್ಗೆ ಶುಭ ಹಾರೈಕೆ ಇರ್ಲಿ.
ಅವು ಈಗ ಸದ್ಯ ಒಳಗೆ ಅಪ್ಪ ಆಗವದಾನ.
ಬರ್ಬತ್ತ ಮ್ಯಾಲ ಹೋಗ ನೋಡ್ಕೊಂಬ ಎಲ್ಲ.
ಹೌದಾ? ಇಲ್ಲ ಅದ ಹೋಲ್ತು ನಡೀತೈತಿ. ಹಾಂ, ಇದೊಂದು ಇದ ಇವಂದ ರಾಧ.
ಮಂಜು ಅವರು ರಾಧಾ ಟು ಗಿಡನ ನೆಡತಾರ. ಮಂಜು ಒಂದ್ಸಲ ಹಾಯ್.
इथे धरून घ्या सर. तिथे बघ, तिथे बघ.
ಹಾ, ಇಲ್ಲಿ ನೋಡು.
ಎತ್ನಾಗತ್ತ.
ಇವಾಗ ಎಲ್ಲ ಅಡಿಕೆ ಗಿಡಗಳನ್ನ ಹಚ್ಚೋದು ಕೆಲಸ ಮುಗ್ದದ ನೋಡುವ. ಇವನ್ನ ಮತ್ತೆ ಇದೇ ಥರ ಮುಂದೆ ಕೇರ್ ಮಾಡ್ಕೋತ ಹೋಗ್ತೇವೆ ನಾವು. ಇದೇ ಥರ ಮುಂದೆ ಈ ತೋಟದ ಏನೇನು ಆಗ್ತದಂತ ನೋಡಲಿಕ್ಕೆ ಹಾಗ ಹಾಗೂ ಪವರ್ ಮ್ಯಾನನ ಎಲ್ಲ ಕಂಟೆಂಟ್ಗಳಿಗಾಗಿ Power Man YouTube ಚಾನಲ್ನ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.